ಭಾರತೀಯ ಕಿಸಾನ್ ಸಂಘ-ಕರ್ನಾಟಕ ಪ್ರದೇಶ ಹಾಗೂ ರಾಜ್ಯ ಕಬ್ಬು ಬೆಳೆಗಾರರ ವೇದಿಕೆ ವತಿಯಿಂದ ಮಂಡ್ಯದ ಗಾಂಧಿ ಭವನದಲ್ಲಿ ವಿಚಾರ ಸಂಕಿರಣವನ್ನು ಏರ್ಪಡಿಸಲಾಯಿತು. ಉತ್ತರ ಭಾರತ ಹಾಗೂ ಉತ್ತರ ಕರ್ನಾಟಕದ ಭಾಗದ ರೈತರು ಸಕ್ಕರೆ ಕಾರ್ಖಾನೆಗಳಿಗೆ ಕಬ್ಬನ್ನು ಸರಬರಾಜು ಮಾಡುವಾಗ ಕಟಾವು ಮತ್ತು ಸಾಗಾಣಿಕಾ ವೆಚ್ಚವನ್ನು ಸರ್ಕಾರದ ಕಾರ್ಖಾನೆಗಳೇ ಭರಿಸುತ್ತಿದ್ದು, ಆದರೆ ನಮ್ಮ ದಕ್ಷಿಣ ಕರ್ನಾಟಕದ ಭಾಗದ ಕಬ್ಬು ಬೆಳೆಗಾರರಿಗೆ ಆ ಅದೃಷ್ಟವಿಲ್ಲ. ಈ ಭಾಗದ ರೈತರು ತಾವೇ ಕಟಾವು ಮತ್ತು ಸಾಗಾಣಿಕಾ ವೆಚ್ಚವನ್ನು ಭರಿಸಬೇಕು. ಕೇಂದ್ರ ಸರ್ಕಾರ ಎಫ್ಆರ್ಪಿ ದರ ಸಂಪೂರ್ಣವಾಗಿ ರೈತರಿಗೆ ಸಿಗುತ್ತಿಲ್ಲ. ಸರ್ಕಾರ ರೈತರನ್ನು ಕಡೆಗಣಿಸಿದೆ. ದಕ್ಷಿಣ ಕರ್ನಾಟಕದ ಭಾಗದ ರೈತರಿಗೂ ಈ ಸೌಲಭ್ಯ ಸಿಗುವಂತೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎಂದು ಭಾರತೀಯ ಕಿಸಾನ್ ಸಂಘ ಆಗ್ರಹಿಸಿದೆ ಎಂದರು. ವಿಚಾರ ಸಂಕಿರಣದಲ್ಲಿ ಬಿಪಿ ಅಪ್ಪಾಜಿಗೌಡ ಜಿಲ್ಲಾಧ್ಯಕ್ಷರು, ನಾರಾಯಣಸ್ವಾಮಿ ಪ್ರಾಂತ ಸಂಘಟನಾ ಕಾರ್ಯದರ್ಶಿ, ಹಾಡ್ಯ ರಮೇಶ್ ರಾಜು ಕರ್ನಾಟಕ ದಕ್ಷಿಣ ಪ್ರಾಂತ ಹಾಗೂ ಶಿವಣ್ಣ ಸರ್ದಾರ್, ಸೋಮಶೇಖರ್, ಪುಟ್ಟಮ್ಮ ಹಾಗೂ ಹಲವು ರೈತ ಮುಖಂಡರು ಭಾಗಿಯಾಗಿದ್ದರು.
ಅದೇ ನಮ್ಮ ದಕ್ಷಿಣ ಪ್ರಾಂತದ ಪ್ರಧಾನ ಕಾರ್ಯದರ್ಶಿಗಳಾದ ತುಂಬಾ ಚಟುವಟಿಕೆಗಳಿಂದ. ಬಲೋ ಭಾರತ್ ಮಾತಾ ಕಿ, ಗೋ ಮಾತಾ ಕಿ, ಭೂ ಮಾತಾ ಕಿ, ಭಗವಾನ್ ಬಲರಾಮ್ ಕಿ. ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್.
ಹಾಂ, okay.
Ready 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 ready. ಹಾಕಿ ಸರ್, ಹಾಕಿ ಸರ್.
ಓಕೆ, ಕೊಡಿ ಬೇರೆಯವ್ರಿಗೆ. ಹ್ಞೂ.
ತಗೊಳ್ತಕ್ಕಂಥ ಪಡ್ಕೊಳ್ತಕ್ಕಂಥ ಸಸ್ಯದಲ್ಲಿ ಕಬ್ಬು ಕೂಡ ಒಂದು. ಆ ಸಸ್ಯದಿಂದ ಬರ್ತಕ್ಕಂಥ ಎಲ್ಲ ಉತ್ಪನ್ನಗಳು ಕೂಡ ಶಕ್ತಿಯುತವಾಗಿರ್ತವೆ. ಆ ನಿಟ್ಟಿನಲ್ಲಿ ಇವತ್ತು ಆಲ್ಕೋಹಾಲೇ ಅಲ್ಲ, ಎಥನಾಲ್ ಕೂಡ ಒಂದು ಒಳ್ಳೆಯ ರಿಸಲ್ಟ್ ಅನ್ನ ಇವತ್ತು ಕೊಟ್ಟಿದೆ. ಅಂದ್ರೆ ನಮ್ಮ ಏನು ಸಸ್ಯಗಳಿದೆ, ಆ ಸಸ್ಯ ಎಲ್ಲ ಸಸ್ಯಗಳಿಗಿಂತ ಎಲ್ಲ ಒಂದು ಎಥನಾಲ್ಗೆ ಉಪಯೋಗಿಸ್ತಕ್ಕಂಥ ಸಸ್ಯಗಳಿಗಿಂತ ಕಬ್ಬಿನಲ್ಲಿ ಹೆಚ್ಚಿಗೆ ಎಥನಾಲ್ ಬರ್ತಾ ಇರ್ತಕ್ಕಂಥದ್ದು ಕೂಡ ಗೊತ್ತಾಗಿದೆ. ಹಾಗಾಗಿ ಒಂದ್ ಕಡೆ ಕೋಜನ್ನು, ಒಂದ್ ಕಡೆ ಡಿಸ್ಟಿಲರಿ, ಒಂದ್ ಕಡೆ ಎಥನಾಲ್, ಒಂದ್ ಕಡೆ ಬೇರೆ ಬೇರೆ ಸಕ್ಕರೆ, ಹೀಗೆ ಹಲವಾರು ವಿಷಯಗಳನ್ನ ನಾವು ಮನಗಂಡಾಗ 8,000 ರಿಂದ 9,000 ರೂಪಾಯಿ ಹಣ ಯಾವ್ದು ಬರ್ತಾ ಇದೆ, ಫ್ಯಾಕ್ಟ್ರಿಗಳು ಬರ್ತಾ ಇದೆ ಈಗ. ಆದ್ರೆ ಇದನ್ನು ಕೂಡ ಕೇಂದ್ರ ಸರ್ಕಾರಕ್ಕೆ ಎಲ್ಲೋ ಒಂದ್ ಕಡೆ ಫ್ಯಾಕ್ಟ್ರಿಗಳೇ ಮರೆ ಮಾಡ್ತಾ ಇದ್ದಾವೋ ಏನ್ ಮಾಡ್ತಾ ಇದ್ದಾವೋ ಅದು ಗೊತ್ತಾಗ್ತಾ ಇಲ್ಲ ನಮ್ಗೆ. ಇದು ಸರಿಯಾಗಿ ರೈತರಿಗೆ ವೈಜ್ಞಾನಿಕವಾದ ಬೆಲೆ ಕೊಡ್ಬೇಕು ನಮ್ಗೆ. ಯಾಕೆಂತಂದ್ರೆ ನಾವು ತಮ್ಗೆಲ್ಲ ಒಂದು ಪತ್ರನ ಕೊಟ್ಟಿದ್ದೀವಿ. ನಾವು ಆ ಪತ್ರದಲ್ಲಿ ಕಬ್ಬಿಗೆ ತಗಲ್ತಕ್ಕಂಥ ಖರ್ಚು ವೆಚ್ಚಗಳು ಎಷ್ಟು ಅಂತ ನಾವು ಮಾಡಿದೀವಿ. ನಾವು ಅದರಲ್ಲಿ ನಾವು ಹಾಕಿರ್ತಕ್ಕಂಥ ಕರೆಕ್ಟಾಗೇ ಇದೆ. ಆದ್ರೆ ನಮ್ಮ ರೈತರಲ್ಲೇ ಎಲ್ಲೋ ಒಂದ್ ಕಡೆ ಇಷ್ಟೆಲ್ಲ ನಾವೇ ಖರ್ಚು ಮಾಡ್ತೀವಿ ಅನ್ನುವಂಥ ಒಂದು ಸಂಶಯ ಕೂಡ ಬರ್ತದೆ. ಕಾರಣ ರೈತ ಯಾವತ್ತೂ ಅವನ ದುಡಿಮೆಗೆ ಲೆಕ್ಕ ಹಾಕುದಿಲ್ಲ.
ಅವನ ಹೆಂಡತಿ ಮನೆಯಿಂದ ಅಡುಗೆ ಮಾಡ್ಕೊಡ್ತಾಳೆ, ಅದನ್ನ ಲೆಕ್ಕ ಹಾಕೋದಿಲ್ಲ. ಅವನ ಮಕ್ಕಳು ಮರಿಯೆಲ್ಲ ಕೆಲಸ ಮಾಡ್ತಾರೆ, ಅದಕ್ಕೆ ಲೆಕ್ಕ ಹಾಕೋದಿಲ್ಲ. ಅವನು ಒಬ್ಬ ಕಾರ್ಯನಿರ್ವಹಣಾ ಅಧಿಕಾರಿಯಾಗಿ ವರ್ಷ ಪೂರ್ತಿ ಅವನ ಕುಟುಂಬ ಕೆಲಸ ಮಾಡ್ತದೆ, ಅದಕ್ಕೆ ಲೆಕ್ಕ ಹಾಕೋದಿಲ್ಲ. ಅವನ ಭೂಮಿಗೆ ಬೆಲೆ ಇದೆ ಇವತ್ತು, ಒಂದು ಎಕರೆಗೆ ಬೆಲೆ ಎಷ್ಟಿದೆ ಇವತ್ತು ಸರಾಸರಿ? ಎಲ್ಲೂ 50,000 ರೂಪಾಯಿ ಒಂದು ಕುಂಟೆ ಕಮ್ಮಿಗಿಂತ ಜಮೀನಿಲ್ಲ. ಅವ್ನು ಒಂದು ಎಕರೆ ಜಮೀನಿಗೆ ಎಷ್ಟಾಯ್ತು? 20 ಲಕ್ಷ ಆಯ್ತು. 20 ಲಕ್ಷಕ್ಕೆ ಬರೀ ಬ್ಯಾಂಕ್ ಬಡ್ಡಿ ಲೆಕ್ಕ ಹಾಕಿದ್ರೆ ಎಷ್ಟು ಬರುತ್ತೆ? ಅದೇ ನಿಟ್ಟಿನಲ್ಲಿ ಅವ್ನು ಏನು ಇವತ್ತು 1 ಲಕ್ಷಕ್ಕೂ ಹೆಚ್ಚು ಹಣ ಕಬ್ಬಿನಲ್ಲಿ ಖರ್ಚು ಮಾಡ್ತಾನೆ ಅನ್ನೋ ಕಬ್ಬಿಗೆ, ಆ ಹಣ, ಆ ಬಡ್ಡಿ ಕೂಡ ಅವನಿಗೆ ಬರ್ತಾ ಇಲ್ಲ. ಹಾಗಾಗಿ ಇದು ಇದೇ ರೀತಿ ಆದ್ರೆ ಮುಂದೊಂದು ದಿನ ಕಬ್ಬಿನ ಬೆಲೆ ಮರೀಚಿಕೆ ಆಗ್ತದೆ. ಯಾಕೆ ಅಂತಂದ್ರೆ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಕಬ್ಬು ಬೆಳೀತಿದ್ರು, ಕೋಲಾರದಲ್ಲಿ ಕಬ್ಬು ಬೆಳೀತಿದ್ರು, ಅದೇ ರಾಮನಗರದಲ್ಲೂ ಕಬ್ಬು ಬೆಳೀತಿದ್ರು, ಅದೇ ರೀತಿ ಉಡುಪಿನಲ್ಲಿ ಕಬ್ಬು ಬೆಳೀತಿದ್ರು, ಕಾರ್ಕಳ ತಾಲೂಕಿನಲ್ಲಿ, ಅದೇ ನಿಟ್ಟಿನಲ್ಲಿ ಶಿವಮೊಗ್ಗ, ಹಾಸನ, ಬಹುತೇಕ ಜಿಲ್ಲೆಗಳಲ್ಲಿ ಕಬ್ಬು ಬೆಳೀತಿದ್ರು. ಆದ್ರೆ ಇವತ್ತು ಕಬ್ಬು ಬೆಳೀತಕ್ಕಂಥ ಏರಿಯಾ ಬರೀ ಕೈ ಬೆಳಕೆ ಅಷ್ಟು ಬಂದಿದೆ. ಒಂದು ಮಂಡ್ಯ, ಇನ್ನೊಂದು ಮೈಸೂರು, ಇನ್ನೊಂದು ಚಾಮರಾಜನಗರ, ಅದು ಸ್ವಲ್ಪ ಚನ್ನರಾಯಪಟ್ಟಣ. ಯಾಕೆ ಹೀಗಾಯ್ತು? ಕಬ್ಬು ಲಾಭ ಇಲ್ಲ ಅಂತ ಆಯ್ತು. ಮತ್ತೆ ಇದ್ರ ಏರಿಯಾ ಎಲ್ಲ ಎಲ್ಲಿ ಹೋಯ್ತು? ಇದ್ರ ಏರಿಯಾ ಆಟೋಮೆಟಿಕ್ ಆಗಿ ಏನಾಯ್ತು? ತೆಂಗುಗೋಯ್ತು, ಅಡಿಕೆಗೋಯ್ತು. ನೀವು ನಂಬ್ತಿರೋ ಬಿಡ್ತಿರೋ, ಮಂಡ್ಯದಂಥ ಜಿಲ್ಲೆನಲ್ಲಿ ವ್ಯಾಪಕವಾಗಿ ಅಡಿಕೆ ನೆಡ್ತಾ ಇದ್ದಾರೆ. ಭವಿಷ್ಯದಲ್ಲಿ ಏನಾಗ್ಬೋದು? ಅಡಿಕೆಯಿಂದ ಯಾರು ಸಮೃದ್ಧವಾಗಿದ್ರೋ ಆ ರೈತರಿಗೂ ನಾವು ತೊಂದರೆ ಕೊಡ್ತಾ ಇದ್ವಿ. ಹೇಳ್ತಾ ಇದ್ರೆ ಮುಂದೆ ಅಡಿಕೆ ಭವಿಷ್ಯ ಇಲ್ಲ ಅಂತ. ಅಡಿಕೆನ ಆಹಾರ ಬೆಳೆನಾ? ಇಲ್ಲ. ಆ ನಿಟ್ಟಿನಲ್ಲಿ ಈ ರೀತಿಯಾಗಿ ರೈತ ಕೊನೆಗೆ ಯಾವುದೋ ಒಂದು ಬದಲಾವಣೆ ಆಗೋಯ್ತಾನೆ. ಆದ್ರೆ ದೇಶಕ್ಕೆ ಅತಿ ಮುಖ್ಯವಾಗಿ ದೇಶದ ಒಂದು ಎಕಾನಮಿನ ತೀರ್ಮಾನ ಮಾಡ್ತಕ್ಕಂಥದ್ದು ನಾವು ವಿದೇಶದಿಂದ ಎಷ್ಟು ಆಮದು ಮಾಡ್ಕೊಳ್ತೀವಿ, ಎಷ್ಟು ರಫ್ತು ಮಾಡ್ಕೊಳ್ತೀವಿ ಅನ್ನೋದು ಆಧಾರದ ಮೇಲೆ. ನಮ್ಮ ವಿದೇಶಿ ವಿನಿಮಯದ ಇವತ್ತು ಕೂಡ 20% ಭಾಗವನ್ನ ಎಥನಾಲ್ ಆಕ್ರಮಿಸಿದೆ. ಸರಿಯಾಗಿ ನಾವು ಪ್ರಯತ್ನ ಪಟ್ಟು ಕಬ್ಬನ್ನ ಬೆಳೆದು ಎಥನಾಲ್ ತಯಾರು ಮಾಡಿದ್ರೆ ದೇಶದ ಒಂದೇ ವರ್ಷದಲ್ಲಿ 50% ಇಳಿಕೆ ಮಾಡ್ಬೋದು ನಾವು. ಅದನ್ನ ಒಂದು 10 ವರ್ಷ ವ್ಯಾಪಕವಾಗಿ ಮಾಡಿದ್ರೆ ವಿದೇಶಿ ವಿನಿಮಯ ಅಮೆರಿಕನ್ ಡಾಲರ್ ನಮ್ಮ ಡಾಲರ್ 1 ರೂಪಾಯಿ ಎರಡು ಒಂದೇ ಆಯ್ತದೆ. ಮಾಡ್ಬೇಕಾ ಮಾಡಬಾರ್ದಾ? ಈ ತರದ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಕೇಂದ್ರ ಸರ್ಕಾರ ಕೂಡ ಕಬ್ಬಿಗೆ ಅತಿ ಹೆಚ್ಚು ಉತ್ತೇಜನ ಕೊಡಬೇಕು. ಇದು ಒಂದು ಪಾಯಿಂಟ್. ಇನ್ನು ಎರಡನೇ ಪಾಯಿಂಟ್ ಏನು? ಇವತ್ತು ನಾವೆಲ್ಲ 1 ಎಕರೆ ಜಮೀನಿಗೆ ಕನಿಷ್ಠ 1 ಟನ್ ರಸಗೊಬ್ಬರ ಹಾಕ್ತಾ ಇದೀವಿ, ಸತ್ಯ ತಾನೆ? 1 ಟನ್ ರಸಗೊಬ್ಬರಕ್ಕೆ ಕೇಂದ್ರ ಸರ್ಕಾರ ರೈತರ ಹೆಸರು ಹೇಳಿ ಕಂಪನಿಗಳಿಗೆ 50,000ಕ್ಕೂ ಹೆಚ್ಚಿನ ಹಣವನ್ನ ಸಬ್ಸಿಡಿ ಕೊಡ್ತಾ ಇದೆ. ಇದರ ಅರ್ಥ ಒಂದು ಬ್ಯಾಗ್ ಯೂರಿಯಾಕ್ಕೆ ನಮ್ಮ ರೈತ 250 ರೂಪಾಯಿ ಕೊಟ್ರೆ 1,500 ರೂಪಾಯಿ ಸಬ್ಸಿಡಿ ಹಣವನ್ನ ಕೇಂದ್ರ ಸರ್ಕಾರ ಕಂಪನಿಗಳು ಕೊಡ್ತಾ ಇದೆ. ಅದೇ ರೀತಿ ಒಂದು ಬ್ಯಾಗ್ DAPಗೆ, ಒಂದು ಬ್ಯಾಗ್ 20-20ಗೆ 2,500ಕ್ಕಿಂತ ಹೆಚ್ಚಿನ ಹಣವನ್ನ ಕೇಂದ್ರ ಸರ್ಕಾರ ರೈತ ಕಂಪನಿಗಳು ಕೊಡ್ತಾ ಇದೆ. ನಾವು ಕೇಂದ್ರ ಸರ್ಕಾರ ಕೇಳೋದಿಷ್ಟು, ನೀವು ಸಬ್ಸಿಡಿ ಫರ್ಟಿಲೈಸರ್ ಅನ್ನು ಮುಕ್ತ ಮಾರುಕಟ್ಟೆ ಬಿಡಿ, ಕಂಪನಿಗಳು ಒಂದು ಎಷ್ಟಾರ ಮಾರಲಿ. ರೈತನಿಗೆ ಅವನು ಇವತ್ತು 40 ಟನ್ ಒಂದು ಎಕರೆಗೆ ಕಬ್ಬ ಹೊಡೆದ ಒಂದು ಎಕರೆನಲ್ಲಿ ಫ್ಯಾಕ್ಟ್ರಿಗೆ ಅಂತ ಹೇಳಿದ್ರೆ ಆ 40 ಟನ್ ಕಬ್ಬಿಗೆ ನೀವು ಸಬ್ಸಿಡಿ ಹಣ ಕೊಡಿ. ಆಗ ರೈತ ಏನ್ ಮಾಡ್ತಾನೆ, ಓಹೋ ತಡಿಯಪ್ಪ, ನಾನು ಯಾಕೆ ಫರ್ಟಿಲೈಸರ್ನ ಒಂದು ಮೂಟೆ 2,500 3,000 ಕೊಟ್ಟು ತಗೋಬೇಕು, ನಾನು 4,000 ಕೊಟ್ಟು ತಗೋಬೇಕು, ನಾನು ಸಾವಯವ ಕೃಷಿ ಮಾಡುವ, ನಾನು ಸಗಣಿ ಗಂಜಲಗಳು ತಗೊಂಡು ಭೂಮಿಗೆ ಹಾಕುವ, ನಾನು ಬಹು ಬೆಳೆ ಪದ್ಧತಿನಲ್ಲಿ ಬೇಸಾಯ ಮಾಡುವ, ಏನಾದರೂ ಮಾಡಿ ಬರೀ ರಮೇಶ್ ರಾಜು ಈ ಥರ ಮಾಡೋದಲ್ಲ, ನಾನು ಕೂಡ ಯಾವುದೇ ರಸಗೊಬ್ಬರಗಳನ್ನ ಭೂಮಿ ಟಚ್ ಮಾಡಿದ್ರೆ ಬೆಳೆ ಬೆಳೆದ್ರೆ ನನಗೆ ಮಾಮೂಲಿಯಾಗಿ ನನಗೆ 50,000 ರೂಪಾಯಿ ಹಣವನ್ನು ನನಗೆ ಸೆಂಟ್ರಲ್ ಗೌರ್ಮೆಂಟ್ ಕೊಡುತ್ತೆ ಅನ್ನುವಂಥ ಒಂದು ಗಟ್ಟಿತನ ಬರುತ್ತೆ. ಆಗ ಅವನು ಸಾವಯವ ಕೃಷಿ ಕಡೆ ಆಟೋಮೆಟಿಕ್ ಆಗಿ ಬರುತ್ತಾನೆ. ನಮ್ಮ ದೇಶ ರಸಗೊಬ್ಬರದ ಮೇಲೆ ಏನು ಅವಲಂಬಿತ ಆಗದೆ ಇದು ಕಡಿಮೆ ಆಗ್ತಾ ಹೋಗ್ತದೆ. ಇಷ್ಟೆಲ್ಲ ವಿಷಯಗಳನ್ನು ಕೂಡ ಕೇಂದ್ರ ಸರ್ಕಾರ ಮಾಡಬೇಕು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.